ಇವತ್ತು ಮಾರ್ಕೆಟಲ್ಲಿ ಸಿಗುವಂಥ ರೆಡಿ ಬೆಣ್ಣೆಯಿಂದ ತುಪ್ಪ ಹೇಗೆ ಕಾಯಿಸೋದು ಅಂತ ನೋಡೋಣ. ನಾನು ನಂದಿನಿ ಬ್ರ್ಯಾಂಡ್ನ 500 ಗ್ರಾಮ್ ಬೆಣ್ಣೆನ 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಅಂದರೆ 1 kg ಬೆಣ್ಣೆನ ಇವತ್ತು ನಾನು ಕಾಯಿಸ್ತಾ ಇದ್ದೀನಿ. ಈಗ ಒಂದು ಕ್ಲೀನ್ ಪಾತ್ರೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಪ್ಯಾಕಿಂದ ಬೆಣ್ಣೆನ ಕಂಪ್ಲೀಟ್ ಓಪನ್ ಮಾಡಿಕೊಂಡು ಬಿಸಿಯಾಗಿರೋ ಪಾತ್ರೆಗೆ ಹಾಕಬೇಕು. ಅದು ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು. ಅದು ಮೆಲ್ಟ್ ಆದಮೇಲೆ ಈ ಥರ ಮೇಲೆ ನೊರೆ ಬರುತ್ತೆ. ಅದು ಕಂಪ್ಲೀಟಾಗಿ ಬಾಯ್ಲ್ ಆದಮೇಲೆ ಆ ನೊರೆ ತಂತಾನೆ ಕಡಿಮೆ ಆಗುತ್ತೆ. ತುಪ್ಪ ಕಾಯಿಸುವಾಗ ನಾವು ಹೆಲ್ದಿಯಾಗಿರೋ ಐಟಮ್ಸ್ ಅಂದರೆ ಕರಿಬೇವು, ನುಗ್ಗೆ ಸೊಪ್ಪು, ಒಂದು ಚಿಲ್ಲಿ ಅಥವಾ ವೀಳ್ಯದೆಲೆ ಅಥವಾ ಮೆಂತ್ಯಕಾಳು ಇದನ್ನೆಲ್ಲ ಹಾಕ್ಕೋಬೋದು. ಬಟ್ ನಾನು ಸದ್ಯಕ್ಕೆ ಕರಿಬೇವು ಮತ್ತು ಮೆಂತ್ಯಕಾಳು ಈ ಎರಡನ್ನು ಬಳಸ್ತಾ ಇದ್ದೀನಿ. ತುಪ್ಪ ಕಾದ ಮೇಲೆ ಅದು ಈ ಥರ ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ. ಸ್ವಲ್ಪ ಹೊತ್ತು ಕೂಲ್ ಆಗಲಿಕ್ಕೆ ಬಿಟ್ಟು ಅದನ್ನು ಈ ಥರ ಸೋಸ್ಕೊಂಡ್ರೆ ಮೇಲೆ ಇರುವಂಥ ಸ್ವಲ್ಪ ಡಸ್ಟ್ ಅಥವಾ ಗಲೀಜು ಏನಿರುತ್ತೆ ಅದೆಲ್ಲನೂ ಹೊರಗಡೆ ಹೋಗುತ್ತೆ ಆ್ಯಂಡ್ ಕ್ಲೀನ್ ತುಪ್ಪ ನಿಮಗೆ ಸಿಗುತ್ತೆ. ಈಗ ನೋಡಿ, ಕಂಪ್ಲೀಟ್ ತುಪ್ಪ ರೆಡಿಯಾಗಿದೆ.